ನೀವೇನ್ ಮಾಡಬೇಕು acidity ಬಂದಾಗ ಅಂತಂದ್ರೆ, ಜಸ್ಟ್ ಒಂದು ಸ್ಕೈ ಬ್ಲೂ ಕಲರ್ ತಗೊಳ್ಳಿ. ಅಸಿಡಿಟಿಗೆ ಸ್ಕೈ ಬ್ಲೂ ಕಲರ್ ಅಪ್ಲೈ ಮಾಡ್ತಾ ಬನ್ನಿ. ಸ್ಟಮಕ್ ರಿಫ್ಲೆಕ್ಸ್ಗೆ, ಈ ಸುಜೋಕೋ ರಿಫ್ಲೆಕ್ಸ್ ಅಲ್ಲಿ ಇದಕ್ಕೆ ಸ್ಟಮಕ್ ಅಂತೀವಿ. ಸ್ಟಮಕ್ ರಿಫ್ಲೆಕ್ಸ್ಗೆ ಏನ್ ಮಾಡಿ ಅಂತಂದ್ರೆ daily 2 to 3 hour sky blue colour apply ಮಾಡ್ತಾ ಬನ್ನಿ ಎರಡೂ ಕೈಗೆ. ಅದರ ಜೊತೆಗೆ ಒಂದು 6 ಕೀ ಕಲರ್ ಥೆರಪಿಯಲ್ಲಿ ಅಸಿಡಿಟಿಗೆ ಏನ್ ಮಾಡ್ಬೇಕಪ್ಪ ಅಂತಂದ್ರೆ, ಜಸ್ಟ್ ಇಲ್ಲಿಗೆ ಒಂದು ಆರೆಂಜ್ ಕಲರ್ ಡಾಟ್ ಇಡಿ. ಆರೆಂಜ್ ಕಲರ್ ಡಾಟ್ ಇಡ್ತಾ ಬನ್ನಿ. ಸ್ಕೈ ಬ್ಲೂ ಕಲರ್ ಹಾಕಿ ಒಂದು ಆರೆಂಜ್ ಕಲರ್ ಡಾಟ್ ಇಡ್ತಾ ಬನ್ನಿ. acidity ಸಂಪೂರ್ಣ ವಾಸಿ ಆಗುತ್ತೆ. ಎಷ್ಟು ದಿನ ಹಾಕ್ಬೇಕಪ್ಪ ಅಂದ್ರೆ 10 to 15 days ಹಾಕಿ. 15 ದಿನದಲ್ಲಿ, 15 ದಿನಗಳಲ್ಲಿ ನಿಮ್ಗೆ ಸಿಂಪ್ಟಮ್ಸ್ ಕಮ್ಮಿ ಆಗ್ತಾ ಬರುತ್ತೆ. ಅದ್ರ ಜೊತೆಗೆ ನೀವೇನ್ ಮಾಡ್ಬೇಕಪ್ಪ ಅಂದ್ರೆ, acidity ಬರೋದು ಕಫ ಪ್ರಕೃತಿ ರೈಸ್ ಆಗಿ ಅಲ್ವಾ, ಹಾಗಾಗಿ ಏನ್ ಮಾಡ್ಬೇಕು, ಸ್ವಲ್ಪ ಲಿಟಲ್ ಬಿಟ್ ಕಮ್ಮಿ ಮಾಡ್ತಾ ಬನ್ನಿ. ಹಾಲು, ಮೊಸರು, ಮಜ್ಜಿಗೆ, ಈ ಎಣ್ಣೆ ಪದಾರ್ಥ, ಹೈಲಿ ಫುಡ್ಗಳನ್ನು ಕಮ್ಮಿ ಮಾಡ್ತಾ ಬನ್ನಿ.